ಸ್ನೇಹಿತರೆ, ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ದುರ್ಗಾ ಆರಾಧನೆ ಮಾಡಲಿಕ್ಕೆ 9 ದಿನ ಕಾಲ ಬಹಳಷ್ಟು ಒಳ್ಳೆಯ ದಿನ ಅಂಥೇಳಿ, ಅದಕ್ಕಾಗಿ ಇದನ್ನು ಚೈತ್ರ ನವರಾತ್ರಿ, ವಸಂತ ನವರಾತ್ರಿ ಅಂಥೇಳಿ 9 ದಿವಸ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಹೋದ ವರ್ಷ ಬಹಳಷ್ಟು ಮಂದಿ ಮಾಡಿದ್ರಿ, ನನಗೆ ಕಮೆಂಟ್ಸ್ ಕೂಡ ಹಾಕಿದ್ರಿ ಒಳ್ಳೆಯದಾಗಿದೆ ಅಂಥೇಳಿ. ಈಗಲೂ ಕೂಡ ನಾನು ನಿಮಗೆ ಚೈತ್ರ ನವರಾತ್ರಿ ಆರಾಧನೆ ಯಾವ ರೀತಿ ಮಾಡಬೇಕು ಅದನ್ನು ಹೇಳ್ಕೊಟ್ಟೇನಿ. ದುರ್ಗೆಯನ್ನು ಆರಾಧನೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ನವರಾತ್ರಿ ಹಾಕಬೇಕು ಅಂತ ಕೂಡ ಹೇಳ್ಕೊಟ್ಟೇನಿ. ಈಗ 9 ದಿನಗಳ ಕಾಲ ಒಂದು ಶ್ಲೋಕವನ್ನು ಹೇಳ್ತೀನಿ. ನಿತ್ಯ ಇದನ್ನು 9 ಸಾರಿ ಹೇಳ್ಬೋದು, ಒಂದು ಸಾರಿ ಹೇಳ್ಬೋದು. 9 ಸಾರಿ ಹೇಳಿದರೆ ಬಹಳಷ್ಟು ಒಳ್ಳೆಯದು. ಅಥವಾ ನಿಮಗೆ ಸಮಯ ಇಲ್ಲ ಅನ್ನೋದಾದರೆ ಇದು ಒಂದು ದಿನ ಒಂದು ಸಲನಾದರೂ ನಿತ್ಯ ಈ ಶ್ಲೋಕವನ್ನು ಹೇಳ್ತಾ ಹೋಗ್ರಿ. ಬಹಳಷ್ಟು ಸರಳದ ಈ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಇದರಲ್ಲಿ ದುರ್ಗೆಯ 9 ಅವತಾರಗಳು ಬರ್ತದೆ. ಆಕೆ ಅನುಗ್ರಹದಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗ್ತದೆ. ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಸಂಕಷ್ಟಗಳು ದೂರ ಆಗ್ತದೆ. ಅದಕ್ಕೆ ದುರ್ಗಾ ದುರ್ಗತಿ ನಾಶಿನಿ ಅಂಥೇಳಿ ಆಕೆಗೆ ಶಾಸ್ತ್ರದಲ್ಲಿ ಹೇಳ್ತದೆ. ವೇದದಲ್ಲಿ ದುರ್ಗೆಯನ್ನು ಮಾತಾ ಸ್ವರೂಪಿಣಿ ಅಂತ ಹೇಳ್ತದೆ. ಅಂದರೆ ಆಕೆಯಲ್ಲಿ ಎಲ್ಲ ಸಮಸ್ತ ದೇವಾನ್ ದೇವತೆಗಳು ಕೂಡ ಇರ್ತಾರೆ. ಅದಕ್ಕೆ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ, ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ ಅಂಥೇಳಿ ಆಕೆಯನ್ನು ದೇವಾನ್ ದೇವತೆಗಳು ಹೊಗಳ್ತಾರೆ. ಅದಕ್ಕಾಗಿ ನಮ್ಮ ಸಮಸ್ತ ಕಷ್ಟಗಳು ಕಳಿಬೇಕು ಅಂದರೆ ದುರ್ಗೆಯನ್ನು ಆರಾಧನೆ ಮಾಡಬೇಕು. ವಿಶೇಷವಾದ ಶ್ಲೋಕ ಅದ ಹೇಳ್ಕೊಡ್ತೀನಿ, ನಿತ್ಯ ಹೇಳ್ತಾ ಹೋಗ್ರಿ. ಇದನ್ನು ನೀವು ನವರಾತ್ರಿಯಲ್ಲಿ ಮಾತ್ರ ಅಲ್ಲ, ನಿತ್ಯ ಹೇಳೋದ್ರಿಂದಲೂ ಕೂಡ ನಿಮ್ಮ ಸಮಸ್ತ ಕಷ್ಟಗಳು ದೂರ ಆಗ್ತದೆ. ಶ್ಲೋಕವನ್ನು ಹೇಳ್ಬಿಡ್ತೀನಿ, ವಿಡಿಯೋದಾಗ ಕೂಡ ಬರ್ತದ ನೋಡ್ರಿ. ಅತ ಶ್ರೀ ದುರ್ಗಾ ಸ್ತೋತ್ರ ಪಾರಾಯಣಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಶ್ರೀ ಗಣೇಶಾಯ ನಮಃ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ ದಧಾನಾಕರಪದ್ಮಾಭ್ಯಾಂ ಅಕ್ಷಮಾಲಾಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯ ಉತ್ತಮಾ. ಪಿಂಡಜಪ್ರವರಾರೂಢಾ ಚಂಡಕೋಪಾಸ್ತ್ರಕೈರ್ಯುತಾ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತಾ. ಸುರಾಸಂಪೂರ್ಣಕಲಶಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ. ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕರದ್ವಯಾ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಚಂದ್ರಹಾಸೋಜ್ವಲಕರಾ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ಏಕವೇಣಿ ಜಪಾಕರ್ಣ ಪೂರನಗ್ನಾಕರಸ್ಥಿತಾ ಲಂಭೋಷ್ಟಿ ಕರ್ಣಿಕಾ ಕರ್ಣಿ ತೈಲಾಭ್ಯಷ್ಟಶರೀರಿಣಿ. ವಾಮಪಾದೋಲ್ಲಸಲ್ಲೋಹ ಲತಾಕಂಟಕಭೂಷಣ ವರ್ಧನ್ಮೂರ್ಧಾಧ್ವಜಾ ಕೃಷ್ಣ ಕಾಲರಾತ್ರಿರ್ಭಯಂಕರಿ. ಶ್ವೇತೆ ವೃಷೇ ಸಮಾರೂಢಾ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದಾ. ಸಿದ್ಧಗಂಧರ್ವಯಕ್ಷಾಧ್ಯೈ ಸುರಾಸುರೈರಮೈರಪಿ ಸೇವ್ಯಮಾನಾ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನೀಂ. ಇತಿ ಶ್ರೀ ನವದುರ್ಗಾ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಈ ಶ್ಲೋಕವನ್ನು ನಿತ್ಯ ನೀವು 9 ಸಾರಿ ಹೇಳಬೇಕು. ನಿಮಗೆ ಇನ್ನೂ ಸರಳ ಅಂದರೆ ಈ ಧಾಟಿಯೊಳಗೆ ಹೇಳಲಿಕ್ಕೆ ಬರಂಗಿಲ್ಲ ಅಂದರೆ ಸರಳ ಕೂಡ ಹೇಳ್ಕೊಡ್ತೀನಿ. ವಂದೇ ವಾಂಛಿತಲಾಭಾಯ ಚಂದ್ರಾಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ ದಧಾನಾಕರಪದ್ಮಾಭ್ಯಾಂ ಅಕ್ಷಮಾಲಾಕಮಂಡಲೋ ದೇವಿ ಪ್ರಸಯತು ಮಯಿ ಬ್ರಹ್ಮಚಾರಿಣ್ಯ ಉತ್ತಮ. ಪಿಂಡಜಪ್ರವರಾರೂಢ ಚಂಡಕೋಪಾಸ್ತ್ರಕರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಸುರಾಸುರಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭದಾಸ್ತು ಮೇ. ಸಿಂಹಾಸನಾಗತಾ ನಿತ್ಯಂ ಪದ್ಮಾಶ್ರಿತಕರದ್ವಯಾ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ಏಕವೇಣಿ ಜಪಾಕರ್ಣ ಪೂರ್ಣನಗ್ನಾಕರಸ್ಥಿತ ಲಂಭೋಷ್ಟಿ ಕರ್ಣಿಕಾಕರ್ಣಿ ತೈಲಾ ಭಕ್ತಶರೀರಿಣಿ. ವಾಮಪಾದೋಲ್ಲಸಲ್ಲೋಹ ಲತಾಕಂಟಕಭೂಷಣ ವರ್ಧನ್ಮೂರ್ಧಧ್ವಜಾ ಕೃಷ್ಣ ಕಾಲರಾತ್ರಿರ್ಭಯಂಕರೇ. ಶ್ವೇತೆ ವೃಷೇ ಸಮಾರೂಢ ಶ್ವೇತಾಂಬರಧರ ಶುಚೆ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದಾಂ. ಸಿದ್ಧಗಂಧರ್ವಯಕ್ಷಾದ್ಯೈರ ಸುರೈರಮರೈರಪಿ ಸೇವ್ಯಮಾನಾ ಸದಾ ಭೂಯ ಸಿದ್ಧಿದಾ ಸಿದ್ಧಿದಾಯಿನಿ. ಇತಿ ಶ್ರೀನವದುರ್ಗಾ ಸ್ತೋತ್ರ ಸಂಪೂರ್ಣಂ. ಈ ರೀತಿ ಸರಳವಾಗಿ ಕೂಡ ಹೇಳ್ಬೋದು. ಈ ರೀತಿ 9 ಸಲ ಹೇಳ್ರಿ. ಈಗ ನವರಾತ್ರಿಯಲ್ಲಿ ಮಾತ್ರ ಅಲ್ಲ, ನಿತ್ಯ ಕೂಡ ಹೇಳೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಾನು ಎಲ್ಲ ರೀತಿಯಿಂದ ನಿಮ್ಗೆ ಒಳ್ಳೆಯದಾಗಲಿ ಅಂಥೇಳಿ ಎರಡೂ ರೀತಿಯಲ್ಲಿ ಕೂಡ ಹೇಳ್ಕೊಟ್ಟೇನಿ. ಯಾಕಂದರೆ ಸಂಕಷ್ಟಗಳು ಕಳೆದಾಗ ನಮ್ಮ ಜೀವನದಲ್ಲಿ ಹೊಸ ಚೈತನ್ಯ ಬರ್ತದೆ. ಅದಕ್ಕಾಗಿ ನಿತ್ಯ ನೀವು ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ಕೆಲಸದಲ್ಲಿ ಯಶಸ್ಸು ಸಿಗ್ತದೆ. ಈ ರೀತಿಯಾಗಿ ಈ 9 ದಿನ ನವರಾತ್ರಿಯಲ್ಲಿ ನೀವು ನವರಾತ್ರಿ ಹಾಕದೇ ಇದ್ದರೂ ಕೂಡ ದುರ್ಗೆಯನ್ನು ಸ್ಮರಣೆ ಮಾಡಿರಿ. 9 ದಿವಸ ದುರ್ಗೆ ಸ್ಮರಣೆ ಮಾಡೋದ್ರಿಂದ ಎಲ್ಲವೂ ನಿಮಗೆ ಒಳ್ಳೆಯ ಶುಭವನ್ನು ತಂದುಕೊಡ್ತದೆ. ಅದಕ್ಕಾಗಿ ಹೊಸ ಸಂವತ್ಸರ ಎಲ್ಲರಿಗೂ ಶುಭವನ್ನು ತಂದುಕೊಡ್ಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.